ಮತದಾರ ಬಂಧುಗಳು, ಕಾರ್ಯಕರ್ತರ ಒಂದು ಪರಿಶ್ರಮಕ್ಕೆ ಈ ಗೆಲುವನ್ನ ನಾನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ವಿಧಾನಸಭಾ ಚುನಾವಣೆ ಆದಮೇಲೆ ಕಳೆದ 10 ತಿಂಗಳಿಂದ ವಿಶ್ರಮಿಸದೆ ಬೂತ್ ಮಟ್ಟದಲ್ಲೂ ಕೂಡ ನಮ್ಮ ಕಾರ್ಯಕರ್ತರ ಒಂದು ಪರಿಶ್ರಮ ಏನಿತ್ತು, ಮತ್ತೆ ಮೋದಿಜಿಯವರ ಒಂದು ಸಂಕಲ್ಪ, ರೈತ ಪರವಾದಂಥ ಚಿಂತನೆ ಆದಂಥ ಯಡಿಯೂರಪ್ಪನವರ ಸಂಕಲ್ಪ, ಇದೆಲ್ಲದೂ ಕೂಡ ಜನರಿಗೆ ಮನ ಮುಟ್ಟೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಶ್ರಮವನ್ನು ವಹಿಸಿದ್ರು. ಅದು ಪ್ರತಿಫಲ ಇವತ್ತು ಈ ಒಂದು ಅಂತರದಲ್ಲಿ ಜನ ಆಶೀರ್ವಾದ ಮಾಡಿದ್ದಾರೆ. ಇಷ್ಟು ಮಾತ್ರ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕ್ಷೇತ್ರಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ಕೇಂದ್ರದಿಂದ ರಾಜ್ಯದಿಂದ ಕಟ್ಟ ಕಡೆ ವ್ಯಕ್ತಿ ಏನೇನು ಯೋಜನೆಗಳನ್ನು ಮುಟ್ಟಿಸುವಂಥ ದಿಕ್ಕಿನಲ್ಲಿ ವಿಶೇಷವಾಗಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರೊಂದು ರಾಷ್ಟ್ರೀಯತೆ, ಹಿಂದುತ್ವ, ಮೋದಿಜಿಯವರೊಂದು ಸಂಕಲ್ಪ, ಕನ್ಯಾಕುಮಾರಿಯ ರಾಕ್ ಟೆಂಪಲ್ನ ಒಂದು ಸನ್ನಿಧಾನದಲ್ಲಿ ಅವರ ಮಾಡಿದಂಥ ಅನುಷ್ಠಾನ ಏನಿದೆ, ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡುವಂಥ ಒಂದು ಶಕ್ತಿ ಭಾರತಕ್ಕೆ ಕೊಡಬೇಕು ಅಂತೇಳಿ ಅವರ ಅಪೇಕ್ಷೆ ಏನಿದೆ, ಆ ದಿಕ್ಕಲ್ಲಿ ನಾವೆಲ್ಲ ಕಾರ್ಯಕರ್ತರು ಕೈ ಜೋಡಿಸಲಿಕ್ಕೆ ಆ ಶಕ್ತಿಯನ್ನ ದಾರಿ ಎಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಮತದಾರ ದೇವರು ಈಗಾಗಲೇ ಆ ಶಕ್ತಿನ ಕೊಟ್ಟಿದ್ದಾರೆ. ದೇವರಲ್ಲೂ ಕೂಡ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್, ಕಾಂಗ್ರೆಸ್ನ ಗ್ಯಾರಂಟಿಗಳು ತುಂಬಾ ನಿರೀಕ್ಷೆ ಹುಟ್ಟಿಸಿತ್ತು ಕ್ಷೇತ್ರದಲ್ಲೂ ಕೂಡ. ಅದನ್ನು ಹೇಗೆ ಸರ್ ನೀವು ಡಿಸ್ಕ್ರೈಬ್ ಮಾಡ್ತೀರಾ ಮತ್ತು ವಿಜಯನ ಹೇಗೆ ಬಣ್ಣಿಸ್ಕೊಳ್ತೀರಾ?
ಸಾಕಷ್ಟು ಪ್ರಚಾರಗಳು, ಅಪಪ್ರಚಾರಗಳು ಸಾಕಷ್ಟು ಕೂಡ ನಡೀತು. ಸಹಜ, ಒಂದು ಸರ್ಕಾರ ಅವ್ರ ಸಾಧನೆಯನ್ನ ಹೇಳ್ಕೊಳ್ಳುವಂಥದ್ದು ಸಹಜವಾದಂಥ ಪ್ರಕ್ರಿಯೆ. ಅಂದ್ರೆ ಶಿವಮೊಗ್ಗದಲ್ಲಿ ಪ್ರಜ್ಞಾವಂತ ಮತದಾರರಿರುವಂಥ ಈ ಕ್ಷೇತ್ರದಲ್ಲಿ ಹಗುರವಾಗಿ ವೈಯಕ್ತಿಕ ಹೇಳಿಕೆಗಳು, ಚರ್ಚೆಗಳು, ಪಕ್ಷದ ಮುಖಂಡರುಗಳ ಬಗ್ಗೆ, ಪಕ್ಷದ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಈ ರೀತಿಯಂತ ಅನಾವಶ್ಯಕ ಚರ್ಚೆಗಳಿಗೆ ಇಲ್ಲಿ ಚಾಲನೆ ಕೊಡುವಂತ ಪ್ರಯತ್ನ ಆಯಿತು. ಮತದಾರರು ಇದಕ್ಕೆಲ್ಲ ಮಿಗಿಲಾಗಿ ಯಾರು ಜನಪರವಾಗಿ ಸ್ಪಂದನೆ ಮಾಡ್ತಾರೆ ಆ ಪಕ್ಷಕ್ಕೆ ಮೇಘರಾಜ್ ಅವರ ಒಂದು ಜಿಲ್ಲಾಧ್ಯಕ್ಷ ನೇತೃತ್ವ, ನಮ್ಮ ಚುನಾವಣಾ ಸಮಿತಿಯ ಅಧ್ಯಕ್ಷ ಸಿದ್ದರಾಮಯ್ಯ ಅವರ ನೇತೃತ್ವ, ನಮ್ಮ ಶಾಸಕರು, ಮಾಜಿ ಶಾಸಕರು, ಜೆಡಿಎಸ್ ಮುಖಂಡರು ಎಲ್ಲರ ಸಹಕಾರದಿಂದ ಈ ಬಾರಿ ಈ ಒಂದು ಗೆಲುವನ್ನು ಸಾಧನೆ ಮಾಡಲಿಕ್ಕೆ ಅವಕಾಶ ಆಗಿತ್ತು. ನಮ್ಮ ಪರಿವಾರ ಇವರೆಲ್ಲರೂ ಒಂದು ವಿಶ್ವಾಸವನ್ನು ಉಳಿಸ್ಕೊಂಡು ಬರುವಂಥದ್ರಲ್ಲಿ ಇನ್ನು ಏನೇನು ಅಪೇಕ್ಷೆ ಇದೆ ಆ ದಿಕ್ಕಲ್ಲಿ ಶಕ್ತಿ ತುಂಬುತ್ತಾರೆ. ನಾವೆಲ್ಲ ಸೇರಿ.
ಸಹಜವಾಗಿ ನಾಲ್ಕನೇ ಬಾರಿ ಆಗಿದ್ದೀರಾ, ಸಚಿವರಾಗ್ತಾರೆ ಅಂತ ನಿಮಗೆ ನಿರೀಕ್ಷೆ ಇದೆ.
ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಒಬ್ಬ ಚುನಾಯಿತ ಪ್ರತಿನಿಧಿ ಸ್ಥಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಒಬ್ಬ ಸಂಸತ್ ಸದಸ್ಯನಾಗಿ ಹಾರೈಸಿದೆ, ನನಗೆ ತೃಪ್ತಿ ಇದೆ. ಇಂಥ ವಿಚಾರಗಳು ಸಂಘಟನೆ ಬಿಟ್ಟಂತ ವಿಚಾರ. ಆದರೆ ಜನಸೇವೆ ಮಾಡಲಿಕ್ಕೆ ಜನ ಆಶೀರ್ವಾದ ಮಾಡಿದ್ರೆ ನಾವು ಉಪಯೋಗಿಸ್ಕೊಂಡು ಇನ್ನೂ ಹೆಚ್ಚು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಸರ್, ಕೇಂದ್ರದಲ್ಲಿ ನಿರೀಕ್ಷಿತ ಸ್ಥಾನ ಬರಲಿಲ್ಲ, ಕಾರಣ ಏನು?
ಅದು ಸಹಜ. ಒಂದು ಚುನಾವಣೆ ಅಂದಮೇಲೆ ಅಪ್ ಅಂಡ್ ಡೌನ್. ಸತತವಾಗಿ 2 ಬಾರಿ ದೇಶವನ್ನು ಆಡಳಿತವನ್ನು ಮಾಡಿದ್ವಿ. ಇದನ್ನು ಮೀರಿ ಇನ್ನೂ ಏನೋ ಮತದಾರರು ಅಪೇಕ್ಷೆ ಪಡ್ತಿದ್ದಾರೆ ಅಂತ ಆಯ್ತು. ಅದು ಏನು ಕೊರತೆ ಏನಾಗಿದೆ, ನಾಲ್ಕು ಮಧ್ಯೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು ಕೂರ್ತಾರೆ, ಚರ್ಚೆ ಮಾಡ್ತಾರೆ. ಬರುವಂತ ದಿನದಲ್ಲಿ ಈ ಸರ್ಕಾರದ ಬರೀ ಈ ಮೂರನೇ ಅವಧಿಯಲ್ಲಿ ಫುಲ್ಫಿಲ್ ಮಾಡ್ಲಿಕ್ಕೆ ನಾವು ಗಮನವನ್ನು ಕೊಡ್ತೀವಿ. Thank you.
Thank you sir.
Thank you.